ಎಲ್ಲರೂ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ. ಈ ಜಗತ್ತಿನಲ್ಲಿ ಅವರವರ ದೃಷ್ಟಿಕೋನದಲ್ಲಿ ಅತಿ ಅದ್ಭುತವಾದಂಥ ಧರ್ಮಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಎಲ್ಲವೂ ನ್ಯಾಯಸಮ್ಮತವಾಗಿರ್ತಕ್ಕಂಥದ್ದೇ, ಎರಡು ಮಾತಿಲ್ಲ. ಪ್ರವಾದಿ ಮಹಮ್ಮದ್ ಪೈಗಂಬರ್ ಕೊನೆಯ ಪೈಗಂಬರವರು, ಅದರ ಮೇಲೆ ಅನೇಕ ಜನ ಪೈಗಂಬರ್ಗಳಾಗಿ ಹೋಗಿದ್ದಾರೆ. ಆದರೆ ಇಸ್ಲಾಂ ಧರ್ಮ ಪ್ರತಿಪಾದನೆ ಮಾಡಿರ್ತಕ್ಕಂತಹ ಧರ್ಮದ ತಳಹದಿಯ ಮೇಲೆ ಯಾವುದೇ ಧರ್ಮ ತೆಗೆದುಕೊಳ್ಳ್ರಿ, ದೇವರು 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 ದೇವರು, ಇದರ ಮೇಲೆ ಪ್ರಯೋಗಶೀಲತೆ ಹೋಗ್ತು. ಇದನ್ನು ಮೀರಿದ ಯಾವುದು ಹೋಗಲಿಲ್ಲ, ಇದರ ಮೇಲೆ ಪ್ರಯೋಗಶೀಲತೆ. ಇಸ್ಲಾಂ ಧರ್ಮ ಏನು ಹೇಳುತ್ತು? ದೇವರು ಸರ್ವವ್ಯಾಪಿ ಅಲ್ಲ, ದೇವರು ಸರ್ವಶಕ್ತ, ದೇವರು ಸರ್ವವ್ಯಾಪಿ ಅಲ್ಲ, ದೇವರು ನಿರಾಕಾರವಾಗಿರ್ತಕ್ಕಂತಹ ಶಕ್ತಿ, ದೇವರು ಎಲ್ಲ ಕಡೆಯಲ್ಲಿ ಇರುವುದಿಲ್ಲ, ಯಾವುದೋ ಒಂದು ಪರಂಧಾಮದಲ್ಲಿ ಇರುತ್ತಾನೆ, ಕರೆದಾಗ ಮಾತ್ರ ಬರ್ತಾನೆ. ಮನುಷ್ಯ ದೇವರಾಗಲಿಕ್ಕೆ ಬರೋದಿಲ್ಲ, ದೇವರು ಕೊಟ್ಟಿರುವ ಅಸ್ತಿತ್ವದಲ್ಲಿ ತಲೆಬಾಗಬೇಕು, ಅವನಿಗೆ ಮಾತ್ರ ನೀನು ತಲೆಬಾಗಿ ಬದುಕಬೇಕು. ಇದು ಕುರಾನಿನ ನಿಯಮ ಅನ್ನತಕ್ಕಂಥದನ್ನ ಪ್ರವಾದಿ ಮಹಮ್ಮದ್ ಪೈಗಂಬರು ಬರೆದಿಟ್ಟು ಹೋಗಿದ್ದಾರೆ. ಇದು ಇಸ್ಲಾಂ ಧರ್ಮ, ಇದನ್ನು ಮೀರಿದ್ದು ಇಲ್ಲ. ಮೊದಲನೇ ಸಾಲೆ ಅದು. ಆದರೂ ಬಹಳ ಚೆನ್ನಾಗಿ ಬರೆದಿದ್ದಾರೆ ಅವರು. ನೀನು ಇಸ್ಲಾಮಿಯಾಗಿದ್ಯಾ, ನೀ ಸತ್ತ ನಂತರ ಸ್ಥಳದಲ್ಲಿ ಒಬ್ಬ ಇಸ್ಲಾಂ ಧರ್ಮದವನು ಕಡಿಮೆ ಆಗುತ್ತಾನೆ, ನೀನು ಸಾಯುವುದರ ಪೂರ್ವದಲ್ಲಿ ಇನ್ನೊಬ್ಬನನ್ನು ಇಸ್ಲಾಮಿಯನಾಗಿ ಮಾಡಿ ನೀನು ಸಾಯು. ಬಹಳ ಅತಿ ಅದ್ಭುತವಾದಂತಹ ಧರ್ಮ. 280 ಕೋಟಿ ಜನಗಳನ್ನು ತೆಕ್ಕೆಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಇಸ್ಲಾಂ ಧರ್ಮ. ಪ್ರತಿದಿನ 5 ಸಲ ನಮಾಜ್ ಮಾಡುವ ಧರ್ಮ. ಬಹಳ ಶಾಂತಿಯ ದೇವದೂತನಾಗಿರ್ತಕ್ಕಂಥ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅದರ ಸಂಸ್ಥಾಪಕ ಅನ್ನತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದರ ನಂತರ ಬರ್ತಕ್ಕಂಥ ಜೀಸಸ್ ಈ ಜಗತ್ತಿನಲ್ಲಿ ಅತಿ ಅದ್ಭುತವಾದಂತಹ ಧರ್ಮವನ್ನು ತಂದರು. ಬಹಳ ಒಳ್ಳೆ ಧರ್ಮ ಅದು. It is Old Testament. ಅದರಲ್ಲಿ ಓದಬೇಕು ಬೈಬಲಿನ ನಿಯಮಗಳು ಏನು ಅಂತ. ಅವರು ಈ ಸೃಷ್ಟಿಯನ್ನ ಕುರಿತು ಬಹಳ ಅತಿ ಅದ್ಭುತವಾದ ಚಿಂತನೆ ಮಾಡ್ತಾರೆ. ಅವರು ಬೈಬಲಿನಲ್ಲಿ ಎಷ್ಟು ಚೆನ್ನಾಗಿ ಚಿಂತನೆ ಮಾಡ್ತಾರೆ, ಈ ಸೃಷ್ಟಿ ಹೇಗಾಯಿತು, ದೇವರನ್ನವನು ಹೇಗಿದ್ದಾನೆ, ದೇವರನ್ನವನು ಎಲ್ಲಿದ್ದಾನೆ, ದೇವರನ್ನತಕ್ಕಂತಹ ಅಸ್ತಿತ್ವವನ್ನು ನಾವು ಎಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದನ್ನ ಕ್ರೈಸ್ತ ಧರ್ಮರು ಆ ಧರ್ಮದಲ್ಲಿ ಅವರ ವಿಚಾರಧಾರೆಗಳನ್ನು ನೋಡಬೇಕು. ಬಹಳ ಸುಂದರ ರೀ ಅವರ ಕಲ್ಪನೆಗಳು, ಎಷ್ಟು ಸುಂದರ ಕಲ್ಪನೆ ನೋಡಿ. ಏನು BASAVANNAರ ವಚನಗಳು, ಏನು ಸಾಲದು. ತಾಯಿಗೆ ಬೈದವನೇ ಹೊಲೆಯ, ಊರ ಹೊರಗಿರುವರು ಹೊಲೆಯರೇ, ಹೊಲೆಯರು ಹೊಲೆಯರೆಂಬಿರಿ, ಊರ ಹೊರಗಿರುವರು ಹೊಲೆಯರೇ. ಯಾವಾಗ 12 ಗಂಟೆಗೆ ಆ ಮನುಷ್ಯ ಚಪ್ಪಲಿ ಮಾಡಿಕೊಂಡು ತಂದಿಡ್ತಾನೆ. ತಂದಿಟ್ಟಂತಹ ಸಂದರ್ಭದಲ್ಲಿ ಅವಳ ತಾಯಿ ಹೋಗು ಅಂತ ಹೇಳ್ತಾರೆ. ಕಾರಣ, ದಲಿತರು ಕೇರಿ ಒಳಗೆ ಬರಬೇಕಾದರೆ ಮಠಮಠ ಮಧ್ಯಾಹ್ನದ ಬಿಸಿಲು ನೆತ್ತಿಯ ಮೇಲೆ ಬಿದ್ದಿರಬೇಕು, ಅವರ ನೆರಳು ನಮ್ಮ ಮೈ ಮೇಲೆ ಬಿದ್ದಿರಬೇಕು, ಅವರು ನಡೆದಾಡುವ ಹೆಜ್ಜೆ ಕಸಬರಿಕೆಯಲ್ಲಿ ಹರಿದು ಹೋಗಿಬಿಡಬೇಕಾಗಿತ್ತು, ಅವರು ಉಗುಳಬೇಕಾದ್ರೆ ಕಂಠಕ್ಕೆ ಉಗುಳಬೇಕಾಗಿತ್ತು, ಪುನಃ ಅವರು ಹೋಗಿ ಸೇರಿಬಿಡಬೇಕಾಗಿತ್ತು. ಒಂದು ಜೊತೆ ಚಪ್ಪಲಿ ಮಾಡಿಕೊಂಡು ಬಂದು ಕೊಟ್ಟ. ಮಾದಲಾಂಬಿಕೆ ಹೊರಗಡೆಯಿಂದ ಬಂದು, ಹೊರಗಡೆ ಬಂದು ಒಂದು ಬಟ್ಲಲ್ಲಿ ನೀರನ್ನು ತೆಗೆದುಕೊಂಡು ಬಂದು BASAVANNA ಜೊತೆಯಲ್ಲೇ ಬಂದ, BASAVANNA ಜೊತೆಯಲ್ಲೇ ಬಂದ. ಬಟ್ಲಲ್ಲಿ ನೀರನ್ನು ಹೀಗೆ ತೆಗೆದುಕೊಂಡು ಬಂದು ಆ ಚಪ್ಪಲಿಯ ಮೇಲೆ ಹೀಗೆ ಸಿಂಪಡಿಸಿದ್ಲು. BASAVANNA ಕೇಳ್ದ, ಅವ್ವ ಏನ್ ಮಾಡ್ತಾ ಇದ್ಯಾ? ಏನಿಲ್ಲಪ್ಪ, ಅವರು ದಲಿತರು, ಅವರು ಕೀಳು ವರ್ಗದವರು, ಅವರು ಮನುಷ್ಯರಲ್ಲ, ಅವರು ಮಾಂಸ ತಿನ್ನುತ್ತಾರೆ, ಅವರು ದೇವರು ಧರ್ಮಕ್ಕೆ ಬಾಹಿರವಾದವರವರು, ಅವರು ಮಾಡಿಕೊಂಡು ಬಂದಿರುವ ಚಪ್ಪಲಿಯನ್ನ ನಾವು ಹಾಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಅದಕ್ಕಾಗಿ ಆಕಳು ಗಂಜಲ ತಗೊಂಡು ಚಪ್ಪಲಿ ಮೇಲೆ ಹಾಕಿ ಅದನ್ನು ಶುದ್ಧ ಮಾಡಿ ತಗೊಂಡಿದ್ದೀನಿ ಅಂತಂದ್ರು. BASAVANNA ಕೇಳ್ದ, ಯವ್ವ ಯಾವುದು ನಿನ್ನ ಧರ್ಮ? ಏನು ಹೇಳ್ತದೆ ನಿನ್ನ ಶಾಸ್ತ್ರ? ಒಂದು ಆಕಳ ಗಂಜಲ ಹಾಕಿದ್ರೆ ಜಡವಾದ ಚಪ್ಪಲಿ ಶುದ್ಧವಾಗ್ತದೆ ಅನ್ನೋದಾದ್ರೆ ಜೀವಂತ ದೇಹದ ಮೇಲೆ ಇಷ್ಟ ಆಕಳ ಗಂಜಲ ಹಾಕವ, ಅವನು ಶುದ್ಧವಾಗ್ತಾನೆ. ಯಾವುದವ ನಿನ್ನ ಧರ್ಮ? ದಯವಿಲ್ಲದ ಧರ್ಮದಾವುದಯ್ಯ. ಏನು ಏನು ಅತಿ ಅದ್ಭುತ ಕಾನ್ಸೆಪ್ಟ್ ನೋಡ್ರಿ BASAVANNA ನು. ಏನು ಅತಿ ಅದ್ಭುತವಾದಂತ ಕಾನ್ಸೆಪ್ಟ್. ಸಣ್ಣ ವಯಸ್ಸಿನಲ್ಲೇ ಒಂದು ಜಡವಾದ ಚಪ್ಪಲಿಗೆ ಆಕಳ ಗಂಜಲ ಹಾಕಿದ್ರೆ ಶುದ್ಧ ಆಗ್ತದಂದ್ರೆ ಜೀವಂತ ಮನುಷ್ಯನಾಗಿರ್ತಕ್ಕಂಥವರು ಅವರಿಗಿಷ್ಟ ಆಕಳ ಗಂಜಲ ಹಾಕ್ಲವ? ಯಾಕವರನ್ನ ದೂರ ಇಟ್ಟಿದ್ಯಾ? ಮಾಂಸ ತಿನ್ನುವವರು ಅಂತ ಹೇಳಿ ಊರ ಹೊರಗಡೆ ಇಟ್ಟಿದ್ಯಾ? ಬೆಕ್ಕು ಮಾಂಸ ತಿನ್ನುವ ಬೆಕ್ಕು ಮನೆ ಒಳಗಡೆ ಬಿಟ್ಟುಕೊಂಡಿದ್ಯಾ? ಯಾವುದವೋ ನಿನ್ನ ಧರ್ಮ? ಯಾವುದು ನಿನ್ನ ಧರ್ಮ? ಎಲ್ಲಿದೆ ನಿನ್ನ ಧರ್ಮ? ದಯವಿಲ್ಲದ ಧರ್ಮದಾವುದಯ್ಯ? ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ. ದಯಾ ಧರ್ಮಕ ಮೂಲ ಹೈ. ದಯ ಮೊದಲು. It is not worship, it is not worship. ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾರದವರು ನೀವು ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ? ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾರದವರು ನೀವು ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ? ಕಾಣುವ ಮನುಷ್ಯರನ್ನೇ ಪ್ರೀತಿ ಮಾಡಲಿಲ್ಲ ನೀವು. ಈ ಜಗತ್ತಿನಲ್ಲಿ ಶಂಕರ ದೇವನೊಲಿಸಬೇಕಾದರೆ ಜ್ಞಾನ ಒಂದೇ ಸಾಧನೆ ಅಂತ ಹೇಳಿದ್ರು. ಮಹತ್ವ ಭಕ್ತಿ ಅಂತ ಹೇಳಿದ್ರು, ರಾಮಾನುಜ ನಾಮಸ್ಮರಣೆ ಅಂತ ಹೇಳಿದ್ರು, ಪ್ರವಾದಿ ಪಾಯ್ದಂಬರ ಪ್ರಾರ್ಥನೆ ಅಂತ ಹೇಳಿದ್ರು, ಜೀಸಸ್ ಸೇವೆ ಅಂತ ಹೇಳಿದ್ರು. BASAVANNA ಬಂದು ಹೇಳ್ದ, ಆವನಾದಡೇನು ಮಹಾದೇವನೆಂಬೋನ ಬಾಯ ತೊಂಬಲ ಮೇಯುವೆ, ಬೀಳುಡಿಗೆ ಓದಿವೆ, ಅವನ ಮನೆಯ ಪಾದವ ಕಾದು ಬದುಕುವೆ ಕೂಡಲ ಸಂಗಮದೇವ. ಇವನು BASAVANNA ರೀ.